Hi everyone, welcome back to my mini vlog. ಇದು ಸ್ಯಾಟರ್ಡೇ ಮಿನಿ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೋಹನ್ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ರಿಂದ ಡ್ಯಾನ್ಸ್ ಕ್ಲಾಸ್ ಮುಗಿಯೋ ಟೈಮ್ಗೆ ಕರೆಕ್ಟಾಗಿ ಹೋಗಿ ಸೋಹನ್ನ ಕೂಡ ಪಿಕ್ ಮಾಡಿಕೊಂಡು ನಂತರ ದೇವಸ್ಥಾನಕ್ಕೆ ಹೋದ್ವಿ. ಆದರೆ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಮಕ್ಕಳಿಗೆ ಇಷ್ಟ ಆಗುವಂಥ ವಸ್ತುಗಳನ್ನೆಲ್ಲ ಮಾರ್ತಾ ಇದ್ರು. ಸೋಹನ್ ಮತ್ತು ತನಿಷಾ ಇಬ್ಬರು ಕೂಡ ಕೊಡಿಸೋರ್ಗೂ ಬಿಟ್ಟಿಲ್ಲ. ಮಕ್ಕಳೇ ಹಾಗೆ ಅಲ್ವಾ, ಕಲರ್ಫುಲ್ಲಾಗಿ ಇರೋದೆಲ್ಲ ಬೇಕು ಅಂತ ಹೇಳ್ತಾರೆ. ಇಬ್ರಿಗೂ ಕೂಡ ಅವರು ಇಷ್ಟಪಟ್ಟದನ್ನು ಕೊಡಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಈ ದೇವಸ್ಥಾನ ಬಂದು ಮಾರುತಿ ಮಂದಿರ ಅಂತ ಹೇಳಿ ತುಂಬಾನೇ ವಿಶಾಲವಾಗಿದೆ. ಇಲ್ಲಿಗೆ ನಾವು ಬಂದು ತುಂಬ ದಿನಗಳೇ ಆಗೋಗಿತ್ತು. ಹಾಗಾಗಿ ಇದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಆಂಜನೇಯ, ಸಾಯಿಬಾಬಾ, ಆದಿಶಕ್ತಿ, ನವಗ್ರಹ, ಶನಿ ಮಹಾತ್ಮ, ರಾಮ, ಕೃಷ್ಣ ಹೀಗೆ ಎಲ್ಲ ದೇವರನ್ನು ಒಂದೇ ಕಡೆ ನೋಡ್ಬೋದು. ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ವಾರದಲ್ಲಿ ಒಂದ್ಸಲ ಆದ್ರೂ ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ಸಮಾಧಾನ ಅಂತ ಅನ್ಸುತ್ತೆ ಮನ್ಸಿಗೆ. ಯಾರೇ ಕೈ ಬಿಟ್ಟರು ದೇವರು ಎಲ್ಲರೂ ಕೈ ಹಿಡಿದು ನಡೆಸ್ತಾರೆ, ಆದ್ರೆ ನಂಬಿಕೆ ಇರಬೇಕಷ್ಟೇ. See you in the next vlog.